ಸಿದ್ದಾರೂಢ ಕಲ್ಯಾಣ ಮಂಟಪದ ಉದ್ಘಾಟನೆ ಸಮಾರಂಭ ಜರುಗಿತು. Kalaburgi ನಗರದಲ್ಲಿ ಆದರ್ಶ್ ಐಟಿಐ ಕಾಲೇಜು ಎದುರುಗಡೆಗೆ ಸುಸಜ್ಜಿತ ಹಾಗೂ ಹೈಟೆಕ್ ಆಗಿ ನಿರ್ಮಾಣವಾಗಿರುವ ಶ್ರೀ ಸಿದ್ದಾರೂಢ ಕಲ್ಯಾಣ ಮಂಟಪವನ್ನು ಮಾಜಿ ವಿಧಾನ ಪರಿಷತ್ ಸದಸ್ಯರಾದ ಅಮರನಾಥ ಪಾಟೀಲ್ ರಿಬ್ಬನ್ ಕತ್ತರಿಸುವುದರ ಮೂಲಕ ಉದ್ಘಾಟಿಸಿದರು.
ಅತಿಥಿಗಳ ಮುಖಾಂತರ ಉದ್ಘಾಟನೆ ಮಾಡಲಾಗಿದೆ, ಮಾಡ್ತಾ ಇದ್ದಾರೆ. ಅವ್ರಿಗೋಸ್ಕರ ಒಂದ್ಸರಿ ಜೋರಾಗಿ ಚಪ್ಪಾಳೆ ಬರಲಿ. ಬಹಳಷ್ಟು ಈ ಕಲ್ಯಾಣ ಮಂಟಪ ಕಟ್ಟಬೇಕಾದ್ರೆ ಬಹಳಷ್ಟು ಅವರು ಕಷ್ಟಪಟ್ಟಿದ್ದಾರೆ, ಪ್ರಯತ್ನ ಮಾಡಿದ್ದಾರೆ. ಎಲ್ರಿಗೂ ತಗೊಂಡು ಎಲ್ಲ ಕಾರ್ಮಿಕರಿಗೂ ತಗೊಂಡು ಬಹಳಷ್ಟು ಚೆನ್ನಾಗಿ ಕಲ್ಯಾಣ ಮಂಟಪ ಕಟ್ಟಿಸಿದ್ದಾರೆ. ಅಮರನಾಥ್ ಪಾಟೀಲ್ ಸರ್ ಅವರು.
ಇನ್ನು ಇದೇ ಸಂದರ್ಭದಲ್ಲಿ ಅನೇಕ ಗಣ್ಯರು ಪಾಲ್ಗೊಂಡು ಮಾಜಿ ಜಿಲ್ಲಾ ಪಂಚಾಯತ್ ಉಪಾಧ್ಯಕ್ಷ ಶ್ರೀಧರ್ ದಂಪತಿಗಳಿಗೆ ಸನ್ಮಾನಿಸಿ ಶುಭ ಕೋರಿದರು.
ಇವತ್ತಿನ ಈ ಒಂದು ಶುಭ ದಿನದಂದು ಗ್ರಾಮ ದೇವತೆ ಆದಂಥ ಶರಣಬಸವೇಶ್ವರ ಒಂದು ಅನುಗ್ರಹ, ಸಿದ್ಧಾರೂಢರ ಒಂದು ಅನುಗ್ರಹ, ನಮ್ಮ ನಂಜುಂಡೇಶ್ವರ ಮನೆ ದೇವರಾದಂಥ ನಂಜುಂಡೇಶ್ವರ ಅವರ ಒಂದು ಕೃಪಾಶೀರ್ವಾದದಿಂದ ಇವತ್ತಿನ ದಿವಸ ನಮ್ಮ Kalaburgiಯ ಗ್ರೀನ್ ಪಾರ್ಕ್ ಹತ್ತಿರ ಸಂತೋಷ್ ಕಾಲನಿಯಲ್ಲಿ ಸಿದ್ಧಾರೂಢ ಕಲ್ಯಾಣ ಮಂಟಪವನ್ನು ಇವತ್ತು ಉದ್ಘಾಟನೆ ಮಾಡಲಾಯಿತು. ಆ ಸಿದ್ಧಾರೂಢರ ಆಶೀರ್ವಾದದಿಂದ ಇದೆಲ್ಲ ಸಕ್ಸಸ್ ಆಗೋಕ್ಕೆ ಸಾಧ್ಯ ಆಯಿತು. ಇದ್ರ ಮೋಟೋ ಏನಪ್ಪ ಅಂತಂದರೆ, ಚಿಕ್ಕದಾದರೂ ಚೊಕ್ಕದಾಗಿದೆ ನಮ್ಮ ಕಲ್ಯಾಣ ಮಂಟಪ. ಎಲ್ಲರಿಗೂ ಅಂದರೆ middle class family, below middle class family ಎಲ್ಲರೂ ಬಂದು ಇಲ್ಲಿ ಮದುವೆಯನ್ನು ಮಾಡಿಕೊಂಡು ಸಂತೋಷದಿಂದ ಹೋಗಲಿ, ಅವರು ಒಂದು ಒಳ್ಳೆ ಕಲ್ಯಾಣ ಮಂಟಪದಲ್ಲಿ ಮಾಡೀವಿ ಅನ್ನುವ ಭಾವನೆಯನ್ನು, ಉಲ್ಲಾಸವನ್ನು ವ್ಯಕ್ತಪಡಿಸಲಿ ಅನ್ನೋ ಒಂದು ಉದ್ದೇಶದಿಂದ ಆದಷ್ಟು ಎಲ್ಲರಿಗೂ ಒಂದು ಅನುಕೂಲ ರೀತಿ ಆಗುವಂತೆ ನಡ್ಸ್ಕೊಂಡು ಹೋಗ್ಬೇಕು ಅನ್ನೋ ಒಂದು ಒಳ್ಳೆಯ ದೃಷ್ಟಿ ಇಟ್ಕೊಂಡು ಇವತ್ತಿನ ದಿವಸ ಈ ಕಲ್ಯಾಣ ಮಂಟಪ ನಮ್ಮ ರತ್ನಗಿರಿ ಫ್ಯಾಮಿಲಿ ಕಡೆಯಿಂದ ಉದ್ಘಾಟಿಸ.
ನಮ್ಮ ಆತ್ಮೀಯ ಸೋದರರಾಗಿರ್ತಕ್ಕಂಥ ಶ್ರೀಧರ್ ರತ್ನಗಿರಿಯವರ ಒಡೆತನದಲ್ಲಿರ್ತಕ್ಕಂಥ ಈ ಒಂದು ಕಲ್ಯಾಣ ಮಂಟಪ ಯಾವುದೇ ಏನು ಕಮರ್ಷಿಯಲ್ ಅನ್ನೋ ಮಾತಿಲ್ಲದೆ ಇವತ್ತು ಎಲ್ಲ ಕಡುಬಡವರಿಗೂ ಕೂಡ ಅತ್ಯಂತ ಕಡಿಮೆ ಒಂದು ಬೆಲೆಯಲ್ಲಿ ಎಲ್ರಿಗೂ ಸಹಾಯ ಆಗುವ ನಿಟ್ಟಿನಲ್ಲಿ ನಮ್ಮ ಸೋದರರಾಗಿರ್ತಕ್ಕಂಥ ಶ್ರೀಧರ್ ರತ್ನಗಿರಿಯವರು ನಿರ್ಮಾಣ ಮಾಡಿದ್ದಾರೆ. ಎಲ್ಲ ಒಳ್ಳೆ ಒಂದು ಊಟದ ವ್ಯವಸ್ಥೆ, ಊಟದ ಕೋಣೆಯನ್ನು ಕೂಡ ನ- ಕರ ನಿರ್ಮಾಣ ಮಾಡಿದ್ದಾರೆ. ಅದರ ಜೊತೆಗೆ ಮೂರ್ನಾಲ್ಕು ಎ ಸಿ ರೂಮ್ಗಳು ಮಾಡಿದ್ದಾರೆ ಮತ್ತು ಎಲ್ಲ ಅಚ್ಚುಕಟ್ಟಾಗಿ ಇರತಕ್ಕಂಥ ಈ ಒಂದು ಕಲ್ಯಾಣ ಮಂಟಪ ಆ, ಒಳ್ಳೆಯ ರೀತಿಯಿಂದ ನಡೀಲಿ ಅಂತೇಳಿ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಮತ್ತು ಇದರ ಲಾಭವನ್ನು ಕೂಡ ಪ್ರತಿಯೊಬ್ಬರು ಪಡ್ಕೋಬೇಕು ಅಂತೇಳಿ ನಾನು ವಿನಂತಿ ಮಾಡ್ಕೋತೀನಿ ಜನರಲ್ಲಿ.
ಈ ಸಂದರ್ಭದಲ್ಲಿ Arun Kumar Patil, Parashurama Ratnagiri, M Narayan, doctor G Lingappa, Suresh Rangadal, Suryanarayan, Nagaraj ಸೇರಿದಂತೆ ಅನೇಕರು ಭಾಗಿಯಾಗಿದ್ದರು. Star Care multi speciality trauma emergency twenty four into seven ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ಕಲಬುರಗಿ ಜಿಲ್ಲೆಯ ಖ್ಯಾತ ಅನುಭವಿ ವೈದ್ಯ ಡಾಕ್ಟರ್ ಪ್ರಶಾಂತ್ ಮಾಲಿ ಅವರ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ orthopedic, neuro surgery, general surgery, general medicine, urology, gastro surgery, paediatric, obstetric, gynaecology, cardiology, neurology ಸೇರಿದಂತೆ O P D, I P D, I C U, N I C U, ultrasound, two D echo, laboratory, major O T ಸೌಲಭ್ಯಗಳೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಸ್ಟಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸ್ಟಾರ್ ಕೇರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಸ್ವಾಭಿಮಾನಿ ಸ್ವದೇಶಿ ಕೇಂದ್ರದ ಮುಂಭಾಗ, Gubbi colony, Kalaburagi. Mobile number nine zero double six nine zero double six one four ಅಥವಾ eight four seven two three six zero two three nine.